AKASHVANI DHARWAD. ಕನ್ನಡ ನೆಲದ ಪವಾಡ ಡಾಕ್ಟರ್ ರಾಜ್ಕುಮಾರ್.
ನಾನೇ ರಾಜಕುಮಾರ ಕನ್ನಡ ತಾಯಿ.
ಕವಿ ಬಸವರಾಜ ವಕ್ಕುಂದ್ ಅವರೊಂದಿಗೆ ಡಾಕ್ಟರ್ ಬಸು ಬೇವಿನಗಿಡದ್ ಅವರು ನಡೆಸುವ ಒಂದು ಮಾತುಕತೆ
ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ.
ಕೇಳಿ. ಕನ್ನಡ ನೆಲದ ಪವಾಡ ಡಾಕ್ಟರ್ ರಾಜ್ಕುಮಾರ್.
ಆತ್ಮೀಯರೇ ನಮಸ್ಕಾರ. ನಮ್ಮೊಂದಿಗೆ ಕವಿ ಬಸವರಾಜ್ ಒಕ್ಕುಂದವರು ಇದ್ದಾರೆ. ಬಸವರಾಜ್ ಒಕ್ಕುಂದವರ ಜೊತೆಗೆ ನಾನು ಇವತ್ತು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಂತೆ ಯಾವ ರೀತಿ ಅವರ ಸಿನಿಮಾಗಳು ಕನ್ನಡ ಈ ಒಂದು ಸಂಸ್ಕೃತಿಯ ಮೇಲೆ, ನಮ್ಮ ಕನ್ನಡ ನಾಡುನುಡಿಯ ಮೇಲೆ ಎಷ್ಟೊಂದು ಪ್ರಭಾವವನ್ನು ಬೀರಿವೆ ಮತ್ತು ರಾಜ್ಕುಮಾರ್ ಕನ್ನಡದ ಅವಿಭಾಜ್ಯವಾದ ಅಂಗವಾಗಿ ಹೋಗಿದ್ದಾರೆ ಅನ್ನುವುದರ ಕುರಿತು ಕೆಲ ಮಾತುಗಳನ್ನು ಆಡ್ತಾ ಇದ್ದೇವೆ. ನಮಸ್ಕಾರ ಬಸವರಾಜ್.
ಸರ್ ನಮಸ್ಕಾರ.
ರಾಜ್ಕುಮಾರ್ ಅಂತ ಅನ್ನುವ ಒಂದು ಹೆಸರೇ ಒಂದು ರೋಮಾಂಚನಕಾರಿಯಾದಂಥದ್ದು ಅಲ್ಲ?
ಹೌದು ಸರ್, ಅವರು ನಮ್ಮ ಕನ್ನಡದ ಮಣ್ಣಿನ ಪವಾಡ ಅಂದ್ರೂ ನಡೆಯುವಷ್ಟರ ಮಟ್ಟಿಗೆ ಅವರು ಕನ್ನಡ ಜನತೆಯ ಮೇಲೆ ಒಟ್ಟು ಭಾರತೀಯ ಸಂಸ್ಕೃತಿಯ ಎಲ್ಲ ಮೌಲ್ಯಗಳು ಹದಗೊಂಡಂತ ಒಂದು ವ್ಯಕ್ತಿತ್ವವಾಗಿ ನಮ್ಮ ನಡುವೆ ಅವರು ಬೆಳೆದವರು. ಈಗಲೂ ಅವರ ಪ್ರಭಾವವನ್ನು ಅವರು ಅದೇ ರೀತಿಯಲ್ಲಿ ಉಳಿಸಿದವರು ಅಂತ ಅನಿಸ್ತದೆ.
ನೋಡಿ, ಅಂದರೆ ವರ್ಷಗಳು ಕಳೆದಂಗೆ ಮತ್ತು ರಾಜ್ಕುಮಾರ್ ಅವರ ಪ್ರಭಾವ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸುತ್ತೆ ನೋಡಿ.
ಹೌದು ಸರ್, ಯಾಕಂದ್ರೆ ಅವರು ಏನಂದ್ರೆ ನಮ್ಮ ಹಳ್ಳಿಗಾಡಿನ ಅತ್ಯಂತ ಸಾಮಾನ್ಯರ ಹೃದಯವನ್ನ ಮುಟ್ಟಿದವರು. ಯಾಕಂದ್ರೆ ಮಣ್ಣಿನ ಮಗ ಅನ್ನುವಂತಹದ್ದಕ್ಕೆ ಏನಾದ್ರೂ ಅರ್ಥ ಇದ್ರೆ ಅದು ರಾಜ್ಕುಮಾರ್ ವ್ಯಕ್ತಿತ್ವದಲ್ಲಿ ಬಹಳ ಅದರ ಪರಮೋಚ್ಚ ನೆಲೆಯನ್ನು ಮುಟ್ಟಿತ್ತು ಅಂತ ಖಂಡಿತವಾಗಿ ಹೇಳಬಹುದು ಅಂತ ಅನಿಸ್ತದೆ.
ಆಹಾ ಹೋ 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 ಹೇ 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 ಆಹಾ ಓಹೋ.
ಅವರು ಏನೋ ಒಂದು ದೊಡ್ಡ ನಮ್ಮ ಮೌಲ್ಯಗಳ ಆದರ್ಶಗಳನ್ನ ಜೀವಂತವಾಗಿ ಇರುವ ಮಾದರಿಯಾಗಿ ಅಂತ ಒಂದು ವ್ಯಕ್ತಿತ್ವದ ನೆಲೆಗಳನ್ನ ಹೃದಯಗಳಲ್ಲಿ ಬಿಟ್ಟಿ ಹೋಗಿದ್ದಾರೆ. ಹಾಗಾಗಿ ಅದು ಇನ್ನೂ ಅದರ ಬೆಳೆಯನ್ನ ಫಸಲನ್ನ ನಿರಂತರವಾಗಿ ಕೊಡ್ತಾ ಇದೆ.
ರಾಜ್ಕುಮಾರ್ ಅವರ ಸಿನಿಮಾಗಳನ್ನ, ಆಮೇಲೆ ರಾಜ್ಕುಮಾರ್ ಅವರ ಅಭಿನಯಿಸಿದ ಗೀತೆಗಳನ್ನ, ರಾಜ್ಕುಮಾರ್ ಅವರ ಹಾಡಿದ ಗೀತೆಗಳನ್ನ, ಅದನ್ನೆಲ್ಲ ನಾವು ಕೇಳ್ಕೊಂತ ಎಲ್ಲ ಎಷ್ಟೋ ಜನ್ರೇಷನ್ಗಳು ಬೆಳೆದಿದ್ದಾವೆ.
ಹೌದು ಸರ್, ಹೌದು ಸರ್, ಖಂಡಿತವಾಗಿ.
ಹ್ಮ್ ಹ್ಮ್ ಅದರಲ್ಲಿ ನಾವು ಕೂಡ, ನಾನು ನೀವು ಅಂದರೆ ನಾವೆಲ್ಲ ಸಮಕಾಲೀನರು ಕೂಡ ಆ ರೀತಿ ಬೆಳೆದಿದ್ದೇವಂತ.
ಹೌದು ಹೌದು ಸರ್, ನಾವು ವಿದ್ಯಾರ್ಥಿಗಳಾಗಿರುವಾಗಲೇ ಅವರು ಒಂದು ಉಚ್ಛ್ರಾಯ ಸ್ಥಿತಿ ಒಳಗಿದ್ದರು.
ಹ್ಮ್
ಕನ್ನಡ ಜನರೆಲ್ಲ ಒಂದು ರೀತಿಯಿಂದ ಆವಾಗ ಸಿನಿಮಾ ನೋಡ್ತಾ ಇದ್ದಂತ ರೀತಿನ ಬೇರೆ.
ಹ್ಮ್ ಹ್ಮ್
ಅದು ನಮ್ಮ ಎದುರಿಗೆ ಒಂದು ವಾಸ್ತವದ ಲೋಕ ಅಂತ ನಂಬಿಕೆಯ ಮೇಲೆಯೇ ನಾವು ರಾಜ್ಕುಮಾರ್ ಸಿನಿಮಾಗಳನ್ನು ನೋಡ್ತಾ ಇದ್ವಿ.
ಹಾಂ ಹಾಂ ಹಾಂ.
ನಿಮಗೆಲ್ಲ ಅದು ಗೊತ್ತಿದೆ.
ಮೊಟ್ಟ ಮೊದಲು ನೀವು ರಾಜ್ಕುಮಾರ್ ಸಿನಿಮಾ ನೋಡಿದ್ದು ಯಾವುದು ನೆನಪಿದೆಯಾ ಬಸವರಾಜ್ ಒಕ್ಕುಂದ್?
ನನಗೆ ಕೃಷ್ಣದೇವರಾಯ ಸಿನಿಮಾ ನೋಡಬೇಕಂತ ಅನಿಸ್ತದೆ.
ಬಹು ಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ.
ಬಹು ಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ, ಈ ಪ್ರೇಮ ಸಮ್ಮಿಲನ.
ಈ ಪ್ರೇಮ ಸಮ್ಮಿಲನ.
ಸಿನಿಮಾ ನೋಡ್ಬೇಕನ್ನುವಾಗ ನಮ್ಮ ಹಿರಿಯರು ಕೂಡ ಏನಂದ್ರೆ ನಾಟಕ ಸಿನಿಮಾ ಅವಾಗ ಟೆಂಟ್ಗಳು ಇರ್ತಿದ್ವಲ್ಲ, ಹೀಗಾಗಿ ಅವರಿಗೆ ಒಂದು ಬಗೆಯ ಆಸಕ್ತಿ, ಅದೇ ಆಗ ಕುತೂಹಲ ಬೆರಗು ಬೆಳೀತಾ ಇದ್ದಂತ ಸಂದರ್ಭ ಅದು.
ಹ್ಞೂ.
ಹಿಂಗಾಗಿ ಅವ್ರು ನಮ್ಮನ್ನ ಇನ್ವಾಲ್ವ್ ಮಾಡ್ಕೊಂಡೆ ನಮ್ಮನ್ನ ಕರ್ಕೊಂಡ ನಮ್ಮ ತಂದೆ ಆಗ್ಲಿ ನಮ್ಮ ಅಜ್ಜಿ ಆಗ್ಲಿ ಯಾವಾಗಲಾದ್ರೂ ಸಿನಿಮಾ ನೋಡಕ್ಕೆ ಅವರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದದ್ದು ಕೂಡ ಬಹಳ ಖುಷಿ. ಈಗ ಮುರುಘಾಮಠದ ಜಾತ್ರೆಗೆ ಬರ್ತಿದ್ವಿ ನಾವು. ಮುರುಘಾಮಠದ ಜಾತ್ರೆಗೆ ಬಂದಾಗ ಖಂಡಿತ ಒಂದು ರಾಜ್ಕುಮಾರ್ ಸಿನಿಮಾ ನೋಡದೆ ನಾವು ಎಂದು ಖಂಡಿತವಾಗಿಯೂ ಇರ್ತಾ ಇರ್ಲಿಲ್ಲ ಅನ್ನುವಂಥದ್ದು ನನ್ನ ನೆನಪಿನೊಳಗದ.
ಹೋ ಹೋ ಹೋ. ಹ್ಞೂ ಹ್ಞೂ ಹ್ಞೂ
ರಾಜ್ಕುಮಾರ್ ಸಿನಿಮಾ ನೋಡ್ಲಿಕ್ಕೆ ಅವ್ರ ಮನಸ್ಸು ತುಡಿತಿತ್ತು ಅಂತ. ನಮ್ಮ ನಡುವಿನ ಆದರ್ಶಗಳು ಈಗ ವಚನಕಾರರಾಗ್ಲಿ ಅಥವಾ ನಮ್ಮ ತತ್ವಜ್ಞರಾಗ್ಲಿ ಅಂತವ್ರು ಬಿತ್ತಿದ ಆದರ್ಶಗಳನ್ನ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಸಿನಿಮಾಗಳೇ ಇರ್ತಿದ್ವು.
ಹ್ಞೂ ಹ್ಞೂ
ಹೀಗಾಗಿ ಹೃದಯ ಕರಗಬೇಕು. ಯಾರೂ ರಾಜ್ಕುಮಾರ್ ಸಿನಿಮಾ ನೋಡಿ ಅಳದೇ ಬರ್ತಾ ಇದ್ದಂತ ಪ್ರಸಂಗಗಳು ಇರ್ತಾ ಇರಲಿಲ್ಲ.
ಕಣ್ಣೀರ ಧಾರೆ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ, ನನ್ನೊಲವೇ ನಾಹುವೆ ಈ ಶೋಕವೇಕೆ, ನನ್ನೊಲವೇ ನಾಹುವೆ ಈ ಶೋಕವೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಮನಸ್ಸು ಹಗುರ ಮಾಡಿಕೊಂಡು ಖಂಡಿತ ಅವೆಲ್ಲ ಇವತ್ತಿಗೂ ಆ ಪ್ರಸಂಗಗಳ ನೆನಪಾದ್ರೆ ನಮ್ಮ ಹೃದಯ ಕರಗಿ ನೀರಾಗುವಂತ ಭಾವನೆಗಳನ್ನ ಅವರು ಉಕ್ಕಿಸಬಲ್ಲವರಾಗಿದ್ರು.
ಹ್ಞೂ. ಹಾಂ ಹಾಂ.
ಖಂಡಿತವಾಗಿಯೂ ಯಾವ ಪಾತ್ರ ಆದ್ರೂ ಇರಲಿ, ಅವ್ರ ನವರಸ ಅಂತ ನಾವು ಹೇಳ್ತೇವಲ್ಲ, 9 ರಸಗಳಲ್ಲಿ ಯಾವುದನ್ನು ಕೊಟ್ಟರು ಲೀಲಾಜಾಲವಾಗಿ ಅಭಿನಯಿಸಿ ಅಭಿನಯ ಅನಿಸೋದ್ರ ಬದಲಿ ನಮ್ಮ ಕಣ್ಣೆದುರಿಗೆನೆ ಆ ಸನ್ನಿವೇಶಗಳು ನಡೀತಾ ಇವೆ. ನಾವು ಎಲ್ಲರೂ ಏನಂದ್ರೆ ಒಂದು ರೀತಿಯಿಂದ ಸಂಪೂರ್ಣವಾಗಿ ನಮ್ಮನ್ನು ತನ್ಮಯಗೊಳಿಸುವಂತ ರೀತಿ ಒಳಗ ಅವರ ಅಭಿನಯ ಇರ್ತಾ ಇತ್ತು.
ಅಂತ ಅನೇಕ ಸಿನಿಮಾಗಳನ್ನು ಎಲ್ಲರೂ ನಾವು ನೋಡಿದ್ದೇವೆ. ನೀವು ಯಾವುಗಳನ್ನು ಹೆಸರಿಸಬಲ್ರಿ ಅಂತ?
ಬಂಗಾರದ ಮನುಷ್ಯ ನಾನು ಹಲವಾರು ಸಲ ನೋಡಿದ ಸಿನಿಮಾ.
ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಬದುಕಿನ ಹೋರಾಟದ ಅರಿವನ್ನ ಮನುಷ್ಯನೇ ಒಂದು ತಾನು ಬದುಕುವ ಮೌಲ್ಯಗಳ ಮೂಲಕ, ನಡಾವಳಿಕೆ ಮೂಲಕ ದೈವತ್ವಕ್ಕೆ ಏರ್ಬಹುದು ಅನ್ನುವಂತ ಒಂದು ವಾಸ್ತವದ ಉದಾಹರಣೆಯನ್ನ ಜನರ ಎದುರಿಗೆ ಅದು ನೀಡುವಂತದ್ದು. ಹಿಂಗಾಗಿ ಬಂಗಾರದ ಮನುಷ್ಯ ಆಗಬಹುದು, ಆಮೇಲೆ ಮುಂದೆ ಬಂದಂತಹ ಇದು ಕಸ್ತೂರಿ ನಿವಾಸದಂತ ಸಿನಿಮಾ ಆಗಬಹುದು,
ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು.
ಪೌರಾಣಿಕ ಆಗಬಹುದು, ಐತಿಹಾಸಿಕ ಆಗಬಹುದು, ಸಾಮಾಜಿಕ ಆಗಬಹುದು.
ಹಾಂ, ಹೌದು.
ಯಾವ ಸಿನಿಮಾ ತಗೊಂಡ್ರು ಕೂಡ ಅವರ ಸಿನಿಮಾಗಳು ನಮ್ಮ ಎಂದೂ ಮರೀಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ
ಅವರ ಈ ಭಕ್ತ ಕುಂಬಾರ, ಆಮೇಲೆ ಸಂತ ತುಕಾರಾಮ, ಇಂತಹ ಭಕ್ತಿ ಪ್ರಧಾನ ಈ ಸಿನಿಮಾಗಳು ಕೂಡ ನೋಡಿ, ಅಂದ್ರೆ ಯಾರು ಅವ್ನು ನೋಡಿ ಅಳದೇ ಬರ್ತಿರ್ಲಿಲ್ಲ ನೀವು ಹೇಳಿದಂಗೆ.
ಭಕ್ತ ಕುಂಬಾರ, ಹೌದು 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 ಹೌದೌದು, ಖಂಡಿತವಾಗಿಯೂ ಅದು ರಾಜ್ಕುಮಾರ್ ಅದು ಹೃದಯ ತುಂಬಿ.
ಹ್ಮ್
ನಾವೀಗ ಸಾಹಿತ್ಯ ಕಾವ್ಯ ಮೀಮಾಂಸೆ ಒಳಗೆ ನಾವು ಹೇಳ್ತೇವಲ್ಲ ಕೆಥಾರ್ಸಿಸ್, ನಮ್ಮ ನಮ್ಮ ಹೃದಯ ಕರಗಿ ನೀರಾಗಿ ಹರಿದು ಎಲ್ಲ ಮನುಷ್ಯ ಏನಂದ್ರೆ ಒಂದು ರೀತಿ ಶಾಂತ ಸ್ಥಿತಿಗೆ ಹೋಗ್ತಾ ಇದ್ದ.
ಹಾ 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 ಹಾ.
ಸಾಮಾಜಿಕ ಒತ್ತಡಗಳನ್ನ ನಿವಾರಿಸಿ ಜನರ ನಡುವೆ ಒಂದು ಶಾಂತ ಚಿತ್ತತೆಯನ್ನ, ಹದವಾದ ಮನಸ್ಸನ್ನ ರೂಪಿಸುವಲ್ಲಿ ರಾಜ್ಕುಮಾರ್ ಪಾತ್ರ ಬಹಳ ದೊಡ್ಡ.
ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮವೊಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ಮಾನವ ಮೂಳೆ ಮಾಂಸದ ತಡಿಕೆ. ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮಾಂಸದ ತಡಿಕೆ.
ರಾಜ್ಕುಮಾರ್ ಯಾವಾಗಲೂ ಆದರ್ಶ, ಕನಸು. ಅದು ಮುಖ್ಯವಾಗಿ ಜನಸಾಮಾನ್ಯರ ನೆಲೆಯೊಳಗ ಅಲ್ಲಿ ಬೌದ್ಧಿಕತೆಗಿಂತ ಹೆಚ್ಚಾಗಿ ನಮಗೆ ಪಾಮರರ ನಾಯಕ ಅವರು.
ಹ್ಮ್ ಹ್ಮ್ ಹಾಂ
ಯಾವ ಪಾತ್ರವನ್ನು ಅಭಿನಯಿಸಬೇಕು, ಅದಕ್ಕೆ ಬೇಕಾದಂತಹ ಪರಿಕರಗಳೇನು, ಅದಕ್ಕೆ ಬೇಕಾದಂತಹ ಭಾವನಾತ್ಮಕ ಸೂಕ್ಷ್ಮಗಳೇನು, ಅವನ್ನೆಲ್ಲ ಅಭ್ಯಾಸ ಮಾಡಿ ಅದರಲ್ಲೇನೆ ವರ್ಷಗಟ್ಟಲೆ ಆದ್ರೂ ತಿಂಗಳಗಟ್ಟಲೆ ವರ್ಷಗಟ್ಟಲೆ ತೊಡಗಿ ತನ್ಮಯರಾಗಿ ಸಾಧನೆ ಮಾಡಿ ಆ ಪಾತ್ರದ ಆದರ್ಶ ಏನಿದ್ದು ಅವು ಎಲ್ಲವೂ ತಾವೇ ಆಗಿ ಅಭಿನಯಿಸ್ತಿದ್ರು ಅಂತ.
ಹ್ಮ್ ಹ್ಮ್ ಬಸವರಾಜ್ ಒಕ್ಕುಂದ ಈಗ ಅವು ಭಾವಾಭಿನಯ ಅಂತ ಅಂತ ಅನ್ನೋದಕ್ಕೆ ಏನಾರ ಅನ್ವರ್ಥಕ ಹೆಸರು ಏನಾರ ಇದ್ರೆ ಅದು ರಾಜ್ಕುಮಾರ್ ಅಂತ ಹೇಳ್ಬೋದು ಅಂತ.
ಹೌದು, ಖಂಡಿತವಾಗಿಯೂ ಅದನ್ನ ಕೇವಲ ಕನ್ನಡ ಪ್ರೇಕ್ಷಕರು ಮಾತ್ರ ಅಲ್ಲ, ಇಡೀ ಭಾರತದಾದ್ಯಂತ ಮೇರು ನಟರು ಕೂಡ ರಾಜ್ಕುಮಾರನ್ನ ಏನಂದ್ರೆ ಪ್ರಥಮ ಸ್ಥಾನದಲ್ಲಿಟ್ಟು ನೋಡಿದಂತ ಉದಾಹರಣೆಗಳು ಅದಾವ.
ಹ್ಮ್ ಹ್ಮ್ ಹ್ಮ್
ಅವರು ಹಾಡುಗಳಲ್ಲಿ ಕೂಡ ಖಂಡಿತವಾಗಿಯೂ ಆ ಹಾಡುಗಳು ಮತ್ತೆ ಮತ್ತೆ ಕೇಳಿದಾಗಲೂ ಕೂಡ, ಏನೋ ಸಿನಿಮಾ ನೋಡಿದಾಗ ಮಾತ್ರವಲ್ಲ, ಅವನ್ನ ಮತ್ತೆ ಮತ್ತೆ ಕೇಳಿದಾಗಲೂ ಕೂಡ ಒಂದು ಸಲ ನಿಂತು ಕುಂತು ಕೇಳಿ ಮುಂದೆ ಹೋಗ್ಬೇಕಪ್ಪ ಅಂತ ಅನಿಸುವಷ್ಟರ ಮಟ್ಟಿಗೆ ನಮ್ಮ ಮನಸ್ಸುಗಳನ್ನ ಕರಗಿಸುವ, ಅರಳಿಸುವ ಪ್ರಯತ್ನ ಮಾಡ್ತಾವೆ.
ಹ್ಮ್ ಹ್ಮ್
ಉದಾಹರಣೆಗೆ ಈಗ ಯಾವುದು ಸನಾದಿ ಅಪ್ಪಣ್ಣದಲ್ಲಿ ನಿನಗಾಗಿ ಓಡೋಡಿ ಬಂದೆ,
ನಿನಗಾಗಿ ಓಡೋಡಿ ಬಂದೆ, ನಿನಗಾಗಿ ಓಡೋಡಿ ಬಂದೆ, ನಾನು ಕಾಣದೆ ಹೀಗೇಕೆ ಮರೆಯಾಗಿ ಹೋದೆ, ಮರೆಯಾಗಿ ಹೋದೆ, ನೀನು ನಿನಗಾಗಿ ಓಡೋಡಿ ಬಂದೆ.
ಯಾವ ಹಾಡನ್ನಾದ್ರೂ ತಗೊಂಡ್ರು ಕೂಡ ರಾಜ್ಕುಮಾರ್ ಸಿನಿಮಾದಲ್ಲಿ ಹಾಡುಗಳದೊಂದು ದೊಡ್ಡ ಆಕರ್ಷಣೆ, ಮತ್ತು ಆ ಹಾಡುಗಳಲ್ಲಿ ಅವರ ಅಭಿನಯ
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ.
ಓಹೋ.
ಖಂಡಿತ ನಮ್ಮ ನಮ್ಮ ಕಣ್ಣೆದುರಿಗೆ ಕಟ್ಟುವ ಹಾಗೆ.
ಸಿಟ್ಟು ಈ ಸಂಪತ್ತಿಗೆ ಸವಾಲು ಸಿನಿಮಾದಲ್ಲಿ ಆ ಒಂದು ಶ್ರೀಮಂತಿಕೆ ವಿರುದ್ಧ ಆ ಒಬ್ಬ ಏನೋ ಶೋಷಿತ ವ್ಯಕ್ತಿ ತೋರಿಸುವಂಥ ಸಿಟ್ಟು, ಆಕ್ರೋಶ ಇದೆಯಲ್ಲ, ಅದು ಅದು ಎಷ್ಟು ಅದ್ಭುತವಾಗಿ ರಾಜ್ಕುಮಾರ್ ಕಟ್ಟಿಕೊಡ್ತಾರೆ ಅಂತ.
ಹೌದು.
ಜ್ಞಾಪಕ ಇಟ್ಕೋ, ಯಾವ ಹಣದ ಅಮಲ್ನಿಂದ ನೀನು ಬಡವರನ್ನ ಗೋಳಾಡಿಸ್ತಾ ಇದ್ದೀಯೋ, ಯಾವ ಸಂಪತ್ತಿನಿಂದ ಸೊಕ್ಕಿ ಅನ್ಯಾಯ ಅಕ್ರಮಗಳನ್ನ ಮಾಡ್ತಾ ಮನುಷ್ಯರನ್ನ ಪಶುಗಳ ಹಾಗೆ ಕಾಣ್ತಾ ಇದ್ದೀಯೋ, ಆ ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ಇವತ್ತಲ್ಲ ನಾಳೆ ನ್ಯಾಯದ ಕಡೆ ಓಡ್ ಬಂದು ಅಯ್ಯೋ.
ನನ್ನ ಗತಿ ಹೀಗಾಗೋಯ್ತಲ್ಲ ಅಂತ ನೀನ್ ಗೋಳಾಡೋ ಹಾಗೆ ಮಾಡ್ಲಿಲ್ಲ. ನನ್ನ ಹೆಸರು ಭದ್ರ ಅಲ್ಲ.
ಖಂಡಿತವಾಗಿಯೂ ಯಾವ ಒಂದು ರಸದ ಅಥವಾ ಭಾವದ ಏನಂದ್ರೆ ಸಂದರ್ಭ ಇದ್ರೂ ಕೂಡ ಅದು ಇಡೀ ಒಂದು ಸಮುದಾಯದ ಆಕ್ರೋಶ ಸಿಟ್ಟು ಅಲ್ಲಿ ವ್ಯಕ್ತ ಆಗ್ತಾ ಇದೆ ಏನೋ ಅನ್ನುವಷ್ಟರ ಮಟ್ಟಿಗೆ ಅದು ಒಂದು ರೀತಿ ಅವರು ಒಂದು ರೂಪಕ ಆಗಿ ಬೆಳೆದು ಬಿಡ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೃದಯದಲ್ಲಿ ಆಳವಾಗಿ ಎಂದೂ ಮರೆಯಲಾರದ ಹಾಗೆ ಅವರು ಒಂದು ರೂಪಕಾತ್ಮಕ ಸ್ಥಿತಿಗೆ ನಮ್ಮನ್ನು ತಗೊಂಡೋಗ್.
ಹಾಂ ಹಾಂ.
ಹಾ ಹೌದು ಹೌದು
ಕವಿರತ್ನ ಕಾಳಿದಾಸ ಸಿನಿಮಾದಲ್ಲಿ ಕೂಡ ಅವ್ರು ಹೆಂಗೆ ಆ ಕಾಳಿದಾಸ ಆಮೇಲೆ ಭೋಜ ಅವನದು ಎಲ್ಲ ಪಾತ್ರಗಳು ಬರ್ತಾವಲ್ಲ, ಅದ್ರಾಗ ಎಷ್ಟೊಂದು ಅದು ನಮ್ಮನ್ನು ತನ್ಮಯ ಮಾಡಿಬಿಡುತ್ತೆ ಒಂದು.
ಹೌದು ಹೌದು. ಅದರಲ್ಲಿ ಆ ಮುಗ್ಧತೆ, ಆ ಮುಗ್ಧ ಅಭಿನಯ ಅಂತೂ ಖಂಡಿತ ಯಾರೂ ಎಂದೂ ಮರೆಯಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಕಾಳಿದಾಸ ಆಗುವ ಪೂರ್ವದ ನಟನೆ ಇದೆಯಲ್ಲ, ಖಂಡಿತವಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಹೇಗೆ ಸಾಮಾನ್ಯ ಇದ್ದ ಅನ್ನುವ ಆ ಸಾಮಾನ್ಯತೆಯನ್ನು ತೋರಿಸೋದಿದೆಯಲ್ಲ, ರಾಜ್ಕುಮಾರ್ ಬಹಳ ಬಹಳ ದೊಡ್ಡ ಸಹಜವಾದಂಥ ಕೌಶಲ ಅದು.
ಹಾಂ ಹ್ಞೂ
ಮುಂದೆ ಪರಿವರ್ತನೆ ಆದ ಮೇಲೆ ಅದು ಅದು ಅದರ ಏನಂದ್ರೆ ತಿರುವು ಬಹಳ ಸಹಜವಾಗಿ ಕಾಳಿದಾಸತ್ವ
ಹ್ಞೂ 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 ಹಾಂ ಹಾಂ ಹಾಂ
ಬಂದ ಮೇಲೆ ಅದರ ನೆಲೆಗಳೇ ಬೇರೆ. ಮತ್ತೆ ಅಲ್ಲೇ ಒಂದೇ ವ್ಯಕ್ತಿತ್ವದಲ್ಲಿ ಕಾಣುವಂತಹ ಪರಿವರ್ತನೆಗಳನ್ನ ತಟ್ಟನೆ ತಟ್ಟನೆ ತೋರಿಸಬಲ್ಲಂತಹ ಕೌಶಲ ಏಕಕಾಲಕ್ಕೆ ಮಾಡಬೇಕಲ್ಲ ಅದನ್ನ.
ಹಾಂ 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 ಹ್ಞೂ ಹೌದು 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 ಹೌದು.
ಖಂಡಿತವಾಗಿಯೂ ಅದು ಒಬ್ಬ ಅದ್ಭುತ ಕಲಾವಿದನಿಗೆ ಮಾತ್ರ ಸಾಧ್ಯ ಆಗಿರುವಂಥದ್ದು.
ಹ್ಞೂ
ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ. ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ
ಅಂದರೆ ಅದು ನೋಡಿ ಎಷ್ಟೋ ಸಲ ಎಷ್ಟು ಸಲ ನೋಡಿದರೂ ಅವ್ರ ಸಿನಿಮಾ ಬೇಸರ ಆಗ್ತಿರ್ಲಿಲ್ಲ ಅಂತೆ ಯಾವಾಗಲೂ.
ಈಗಲೂ ಅಷ್ಟೇ ಖಂಡಿತ ರಾಜ್ಕುಮಾರ್ ಸಿನಿಮಾ ಅಂದ್ರೆ ಅವು ಈ ಒಂದು ರೀತಿ ಸಿನಿಮಾ ಕ್ಷೇತ್ರದ ಅಭಿಜಾತ ಏನಂದ್ರೆ ಪರಂಪರೆಯೊಂದನ್ನು ಅವ್ರು ಹುಟ್ಟಾಕಿದ್ರು.
ಪ್ರತಿಭೆ
ಕ್ಲಾಸ್ ಅಂತೀವಿ ನಾವು ಅದಕ್ಕೆ ಸಾಮಾನ್ಯವಾಗಿ ಕ್ಲಾಸ್ ಮೂವೀಸು.
ಕ್ಲಾಸ್ ಅದು. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದು ಸಮಾಜಕ್ಕೆ, ಇಡೀ ಸಮಾಜಕ್ಕೆ ಅವರು ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಇಡೀ ಕುಟುಂಬ ಕೂತು ಬಿಟ್ಟು ನೋಡಬಹುದಾದಂಥ, ಎಂಜಾಯ್ ಮಾಡಬಹುದಾದಂಥ ಫಿಲ್ಮ್ಗಳು.
ಹ್ಞೂ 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 ಅಂದರೆ ತನ್ಮೂಲಕ ಕೌಟುಂಬಿಕ ಮೌಲ್ಯಗಳನ್ನು ಕಟ್ಟಿಕೊಟ್ರು ಅಂತ.
ಸೊ ಹೌದೌದು, ಸಮಾಜ ಮತ್ತು ಕುಟುಂಬ ಖಂಡಿತವಾಗಿಯೂ ಎಲ್ಲರೂ ಒಂದು ರೀತಿ ಸಿನಿಮಾ ನೋಡಿ ಆದರ್ಶಗಳನ್ನು ನಾವು ರೂಢಿಸ್ಕೋಬೇಕು ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಇವತ್ತು ಸಿನಿಮಾ ನೋಡಿ ಕೆಲವನ್ನ ಬೇರೆ ಬೇರೆ ಇದಕ್ಕೂ ಸಿನಿಮಾ ಪ್ರೇರಣೆ ಅಂತ ನೋಡ್ತೇವೆ ನಾವು, ಕೆಲವು ಸೋಷಿಯಲ್ ಎಲಿಮೆಂಟ್ಸ್ ಬೆಳೆಯೋದಕ್ಕೆ ಕಾರಣ ಅದು ಇತ್ಯಾದಿ ಅಂತ.
ಹ್ಞೂ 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 ಹ್ಞೂ
ಆದರೆ ರಾಜ್ಕುಮಾರ್ ಸಿನಿಮಾಗಳಲ್ಲಿ ಖಂಡಿತವಾಗಿಯೂ ಒಂದು ರೀತಿ ಮನುಷ್ಯ ತನ್ನನ್ನು ತಿದ್ದಿಕೊಳ್ಳುವಂತಹ, ಎಲ್ಲಾದರೂ ಎಂಥವರು ಕೂಡ ರಾಜ್ಕುಮಾರ್ ಸಿನಿಮಾ ನೋಡಿ ಸ್ವಲ್ಪ ಆದರೂ ತಮ್ಮ ಬದುಕಿನೊಳಗೆ ಪರಿವರ್ತನೆಯನ್ನ ತಂದುಕೋಬೇಕು ಅಂತ ಅನ್ನುವಂತಹ ಒಂದು ಇಂಪ್ರೆಷನ್, ಒಂದು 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 ಪ್ರಭಾವ, ಪರಿಣಾಮ, ಮುದ್ರೆ ರಾಜ್ಕುಮಾರ್ ಬಿಟ್ಟೇ ಬಿಟ್ಟಿದ್ದಾರೆ.
ಹ್ಞೂ
ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ರಾಜ್ಕುಮಾರ್ ಅವರನ್ನ ನೀವು ನೋಡುವಂಥ ಪ್ರಸಂಗ ಬಂದಿತ್ತ ಒಕ್ಕುಂದ್?
ಹೌದು, ಬಹಳ ವಿಶಿಷ್ಟವಾದ ಒಂದು ಸಂದರ್ಭ. ಕರ್ನಾಟಕದಾದ್ಯಂತ 81ನೇ ಇಸ್ವಿ ಒಳಗ ಈ ಗೋಕಾಕ್ ಚಳವಳಿ ಬಹಳ ವಿಶಿಷ್ಟ ಮತ್ತು ಉಗ್ರ ರೂಪ ತಾಳುವಂತ ಪ್ರಸಂಗ ಬಂತು.
ಹ್ಮ್. ಹಾಂ ಹಾಂ ಹ್ಮ್ ಹ್ಮ್
ಅವಾಗ ನಾವೆಲ್ಲ ವಿದ್ಯಾರ್ಥಿಗಳಾಗಿದ್ವಿ.
ಹ್ಮ್
ಸುಮ್ಮನೆ ಎಲ್ಲ ಸಂದರ್ಭದಲ್ಲೂ ಈಗ ಪಾಟೀಲ್ ಪುಟ್ಟಪ್ಪನವರ ಅಧ್ಯಕ್ಷತೆ, ಆಮೇಲೆ ಚಂದ್ರಶೇಖರ್ ಪಾಟೀಲ್ರಾಗ್ಬೋದು, ಚನ್ನವೀರ್ ಕಣವಿ ಅವರು, ಡಾಕ್ಟರ್ ಕಲಬುರ್ಗಿ ಅವರು, ಇವರೆಲ್ಲ ಬೇರೆ ಬೇರೆ ಕನ್ನಡ ಕ್ರಿಯಾ ಸಮಿತಿಯ ವಿವಿಧ ಹುದ್ದೆಗಳಲ್ಲಿ ಸಂಪೂರ್ಣ ತಮ್ಮನ್ನು ತೊಡಗಿಸಿಕೊಂಡಂತ ಒಂದು ಸಂದರ್ಭ.
ಹ್ಮ್ ಹ್ಮ್ ಹ್ಮ್
ಇಡೀ ಕರ್ನಾಟಕದ ಒಂದು ಇಶ್ಯೂ ಆಗಿದ್ರು ಕೂಡ ಅದು ಧಾರವಾಡವೇ ಅದರ ನಾಯಕತ್ವವನ್ನು ವಹಿಸಿಕೊಂಡಂಗಿತ್ತು.
ಹ್ಮ್ ಹ್ಮ್ ಹ್ಮ್
ಅಂತ ಸನ್ನಿವೇಶದಲ್ಲಿ ನಾವೆಲ್ಲ ವಿದ್ಯಾರ್ಥಿ ಸಂಘದ ಟೆಂಟ್ಗಳಲ್ಲಿ ಏನಂದ್ರೆ ನನಗನುಕೂಲ ಆಗ್ತಾ ಇದ್ದದ್ದು ಮಧ್ಯಾಹ್ನದವರೆಗೆ.
ಹ್ಮ್.
ಈವ್ನಿಂಗ್ ಮತ್ತೆ ನಾನು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಾ ಇದ್ದದ್ದರಿಂದ ಮಧ್ಯಾಹ್ನ ನಾನು
ಹಾಂ. ಅಂದರೆ ನೀವು ಮುಂಜಾನೆ ಕಾಲೇಜ್ಗೆ ಹೋಗ್ತಿದ್ರಿ? ಹ್ಞೂ ಹ್ಞೂ
ಹೌದು ಬೆಳಗ್ಗೆ ಕಾಲೇಜ್ಗೆ ಹೋಗ್ತಾ ಇದ್ದೆ. ಮಧ್ಯಾಹ್ನವರೆಗೂ ಮತ್ತೆ 3:30ಗೆ ನಾನು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ಬೇಕಾಗ್ತಾ ಇತ್ತು.
ಹ್ಞೂ ಹ್ಞೂ
ಹೀಗಾಗಿ ಅವತ್ತೊಂದು ಮಧ್ಯಾಹ್ನ ನಾನು ಇನ್ನೂ ಒಬ್ಬರಿಬ್ಬರು ಸ್ನೇಹಿತರ ಜೊತೆಗೆ ಈ ವಿದ್ಯಾವರ್ಧಕ ಸಂಘದ ಟೆಂಟಿನೊಳಗೆ, ಈ ಗೋಕಾಕ್ ಚಳವಳಿ ನಡೆಸ್ತಾ ಇದ್ದಂಥ ಟೆಂಟಿನೊಳಗೆ ಎಲ್ಲರೂ ಊಟಕ್ಕೆ ಹೋದಂಥ ಸಂದರ್ಭ.
ಹ್ಞೂ ಹ್ಞೂ
ಎಲ್ಲ ಹಿರಿಯರು ಇರ್ತಾ ಇದ್ರು ಬಹಳಷ್ಟು ಹೊತ್ತು.
ಹ್ಞೂ ಹ್ಞೂ
ಸೊ ಅಂಥ ಸಂದರ್ಭದೊಳಗೆ ಒಂದು ಮಧ್ಯಾಹ್ನ ಡಾಕ್ಟರ್ ರಾಜ್ಕುಮಾರ್ ಇದ್ದಕ್ಕಿದ್ದಂಗೆ ಒಂದು ಹಿಂದೊಂದು 3-4 ಕಾರು, ಮುಂದೊಂದು 3-4 ಕಾರು ಬಂದು ರಾಜ್ಕುಮಾರ್ ಇಳಿದ್ರು. ನಾವು ಇಬ್ರು ಮೂರು ಜನ ವಿದ್ಯಾರ್ಥಿಗಳು ಮಾತ್ರ ಇದ್ವಿ ಕಾಲೇಜು ಹೋಗ್ತಾ ಇದ್ದಂಥ ದಿನಗಳವು.
ಹ್ಞೂ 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 ಹ್ಞೂ.
ಸೊ ಕಡೆಗೆ ರಾಜ್ಕುಮಾರ್ ಇಳಿದ್ರು. ಇಳಿದು ಅವರು ಸಹಜ ವ್ಯಕ್ತಿನೇ ಕೈ ಮುಕ್ಕೊಂಡೇ ಬರೋದು. ಕೈ ಮುಗಿದ್ರು, ಮತ್ತೆ ವಿದ್ಯಾವರ್ಧಕ ಸಂಘದ ಎದುರಿಗಿನ ಮಣ್ಣನ್ನು ಮುಟ್ಟಿ ತಮ್ಮ ಹಣೆಗೆ ಹಚ್ಕೊಂಡ್ರು.
ಓಹೋ ಹೋ.
ಇದು ಧಾರವಾಡದ ತಾಯಿ, ಎಲ್ಲ ಹೋರಾಟದ ಕೇಂದ್ರ ಇದು ವಿದ್ಯಾವರ್ಧಕ ಸಂಘ.
ಹ್ಞೂ ಹ್ಞೂ ಹ್ಞೂ
ಇದು ಖಂಡಿತವಾಗಿಯೂ ವಿದ್ಯಾವರ್ಧಕ ಸಂಘದ ನೆನಪಾದರೂ ನನಗೆ ಏನಂದ್ರೆ ಮೈಯಲ್ಲಿ ಒಂದು ಶಕ್ತಿ ಬಂದಂಗೆ ಆಗ್ತದೆ.
ಹ್ಞೂ.
ಅದಕ್ಕೆ ಮೊದಲು ಈ ತಾಯಿಯನ್ನ ದರ್ಶನ ಮಾಡಿಕೊಂಡು ನನ್ನ ಹೋರಾಟ ಶುರು ಮಾಡಬೇಕು ಅಂತ ನಾನು ಹೊರಟಿದ್ದೇನೆ.
ಓಹೋ. ಹ್ಞೂ.
ಬೆಳಗಾವದಿಂದ ಅವತ್ತು ಈವ್ನಿಂಗ್ ಗೋಕಾಕ್ ಚಳವಳಿ ಒಳಗ ರಾಜ್ಕುಮಾರ್ ಪ್ರವೇಶದ ಉದ್ಘಾಟನಾ ಸಮಾರಂಭ ಇತ್ತು.
ಬೆಳಗಾವಿ ಒಳಗೆ.
ಬೆಳಗಾವಿ ಒಳಗೆ. ಬೆಳಗಾವಿಯಿಂದ ಮುಂದತ್ತಾಗ ಕೂರ್ಗ್, ಮೈಸೂರು ಈ ಕಡೆಗೆ ಅವರು ಪೂರ್ತಿ ನಾಡಿನಾದ್ಯಂತ ಓಡಾಡುವಂತ ಒಂದು ಕಾರ್ಯಕ್ರಮಗಳನ್ನು ಹಾಕೊಂಡ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಅದು ರಾಜ್ಕುಮಾರ್ ಬಂದ ತಕ್ಷಣ ಇಡೀ ಚಳವಳಿ, ಬಹುಶಃ ಅಂತ ಚಳವಳಿಯನ್ನು ನನ್ನ ಜೀವನದಲ್ಲಂತೂ ನಾನು ನೋಡಿಲ್ಲ. ಬಹುಶಃ ಅವತ್ತು ರಾಜ್ಕುಮಾರನ್ನ ಪ್ರತ್ಯಕ್ಷವಾಗಿ ಕಣ್ಣೆದುರಿಗೆ ಅವ್ರ ಕೈ ಕುಲುಕಿದ್ರು, ನಮಸ್ಕಾರ ಮಾಡಿದ್ರು, ನಾವು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ದು ನನಗೆ ಇವತ್ತಿಗೂ ಖಂಡಿತ ನೆನಪಾದ್ರೆ ಇವತ್ತಿಗೂ ಖುಷಿಯಾಗುವಂತ ಒಂದು ಪ್ರಸಂಗ ಅದು.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ.
ಅವರು ಮೇರು ವ್ಯಕ್ತಿತ್ವ ಡೆಫಿನೆಟ್ಲಿ. ಅವರ ಏನಂದ್ರೆ ಪರಿಪಾಕಗೊಂಡಂತ ಮೌಲ್ಯಗಳಿಂದ ಸ್ವತಃ ಮೌಲ್ಯಗಳನ್ನು ಬದುಕ್ತಾ ಇದ್ರು ಅಂತ. ಹೀಗಾಗೇನೆ ಅವರು ಜನಮನಸ್ಸನ್ನ ಗೆಲ್ಲುವುದಕ್ಕೆ ಸಾಧ್ಯ ಆಗಿದ್ದು.
ನಮ್ಮ ಎಲ್ಲ ಅಂದ್ರೆ ರಾಜ್ಕುಮಾರ್ ಎಲ್ಲ ಲೇಖಕರ ಹೃದಯಗಳನ್ನು ಕೂಡ ಹೊಕ್ಕಿದ್ದಾರೆ.
ಹೌದು, ಖಂಡಿತವಾಗಿಯೂ. ಏನಂದ್ರೆ ಯಾವಾಗ ಏನಂದ್ರೆ ನಾವು ಸಮಾಜದ ಸರಳ ಸಾಮಾನ್ಯ ವಿಷಯಗಳನ್ನ ಸಂಗತಿಗಳನ್ನ ಕುರಿತು ಒಬ್ಬ ಕವಿ ಆದವ ಪ್ರಜ್ಞಾವಂತನಾಗಿರ್ಬೇಕಾಗ್ತದೆ, ಎಚ್ಚರ ವಹಿಸ್ಬೇಕಾಗ್ತದೆ ತನ್ನ ನಡುವೆ ನಡೀತಾ ಇರುವಂತಹ. ಸೊ ಆ ಸಾಮಾನ್ಯತೆಯನ್ನ ನಮಗೆ ಖಂಡಿತ ಅದರ ಸಾಮಾನ್ಯತೆಯಲ್ಲಿಯೇ ಒಂದು ಅಗಾಧತೆಯನ್ನು ತೋರಿಸಿಕೊಟ್ಟಂತ ಅಪರೂಪದ ವ್ಯಕ್ತಿತ್ವ ರಾಜ್ಕುಮಾರ್ ಅದು. ಹೀಗಾಗಿ ಯಾವ ಲೇಖಕನಿಗಾದ್ರೂ ರಾಜ್ಕುಮಾರ್ ಒಂದು ಪ್ರೇರಣೆ.
ಸಾಕಷ್ಟು ಕವಿಗಳು ರಾಜ್ಕುಮಾರ್ ಅವರ ಕುರಿತು ಅನೇಕ ಕವಿತೆಗಳನ್ನು ಬರೆದಿದ್ದಾರೆ. ನೀವು ಕೂಡ ನಿಮ್ಮ ಕವಿತೆ ಬರೆದಿದ್ರಿ, ನನಗೆ ಗೊತ್ತಿದೆ. ಅದನ್ನ ನಿಮ್ಮ ರಾಜ್ಕುಮಾರ್ ಅವರ ಕುರಿತಂತೆ ನೀವು ಬರೆದ ಕವಿತೆಯನ್ನ ಈ ಸಂದರ್ಭದಲ್ಲಿ ಓದ್ಬೇಕಂತ ನಾನು ಕೇಳ್ತೇನೆ.
ಹೌದು ಹೌದು, ಬಹಳ ಖುಷಿಯಿಂದ ನನಗೆ ರಾಜ್ಕುಮಾರ್ ಕಣ್ಣೀರಿನೊಂದಿಗೆ ಇದ್ಕೊಂಡೇ ಈ ಪದ್ಯವನ್ನ ಬರದೆ, ಅಷ್ಟು ಪ್ರಭಾವ ಅವರದು ನನ್ನ ಮೇಲೆ ಇತ್ತು. ಆ ಪದ್ಯವನ್ನ ನಾನೀಗ ಓದ್ತಾ ಇದ್ದೇನೆ. ರಾಜ್ಕುಮಾರ್ ಕಟೌಟ್, ಆ ಪದ್ಯದ ಹೆಸರೇ ರಾಜ್ಕುಮಾರ್ ಕಟೌಟ್ ಅಂತ. ಪ್ರಿಯ ರಾಜ್ಕುಮಾರ್, ಕನ್ನಡದ ಮಣ್ಣಿನ ಪವಾಡ ನೀವು, ಪಾದದಿಂದ ನೆತ್ತಿಯವರೆಗೆ ಧ್ಯಾನಸ್ಥ ಜೀವ, ಪಾತ್ರವೇ ತಾನಾದ ತಾದಾತ್ಮ್ಯ ಭಾವ, ಉಸಿರುಸಿರಿನಲ್ಲೂ ಸಾಧನೆಯ ಹೆಜ್ಜೆ, ಹುಟ್ಟಿನೊಂದಿಗೆ ಪಡೆದುದಕ್ಕೆ ಪುಟವಿಟ್ಟ ಗೆಜ್ಜೆ, ಸಕಲ ಭಂಗಿಗಳು ಪರಿಪೂರ್ಣವೆನಿಸಿದ ಲೀಲಾಜಾಲ ಸಕಲ ರಸಕಾವ್ಯ, ಬಣ್ಣದ ಬದುಕಿಗೆ ಬಣ್ಣವೇರಿಸಿದ ಸಹಜ ಕಲಾ ನೈಪುಣ್ಯ, ಕನ್ನಡದ ಪುಣ್ಯ ಪಾಂಚಜನ್ಯ. ಕಾಲದ ಕತ್ತಲಲ್ಲಿ ರಾಜಾದಿರಾಜರುಗಳು ಮುಳುಗಿ ಹೋಗಿರುವಾಗ ಹಳ್ಳಿಯ ಹೈದ ಮುತ್ತು ರಾಜ ರಾಜಕುಮಾರನಾದದ್ದು ಪ್ರಜಾರಾಜ್ಯದ ಒಂದು ಪವಾಡ. ಕಾಲದ ಕತ್ತಲಲ್ಲಿ ರಾಜಾದಿರಾಜರುಗಳು ಮುಳುಗಿ ಹೋಗಿರುವಾಗ ಹಳ್ಳಿ ಹೈದ ಮುತ್ತು ರಾಜ ರಾಜಕುಮಾರನಾದದ್ದು ಪ್ರಜಾರಾಜ್ಯದ ಒಂದು ಪವಾಡ.
ಆಹಾ ಹಾ.
ಸಿಂಹಾಸನಗಳು ಉರುಳಿ ಮುರಿದು ಮೂಲೆ ಗುಂಪಾಗಿರುವಾಗ ಅಸಂಖ್ಯಾತ ಹೃದಯ ಸಿಂಹಾಸನಗಳ ಸಾರ್ವಭೌಮನೆನಿಸಿಕೊಂಡದ್ದೊಂದು ಪವಾಡ. ಇತಿಹಾಸ ಪುರಾಣ ವರ್ತಮಾನಗಳ ಎಷ್ಟೊಂದು ಅವತಾರ ತಾಳಿ 3 ತಾಸಿಗೊಂದರಂತೆ ನೂರಾರು ಜನ್ಮಗಳ ಕಣ್ಣೆದುರು ಬದುಕಿದ್ದೊಂದು ಪವಾಡ.
ಓಹೋ.
ಅಸಾಮಾನ್ಯರ ಅಟ್ಟಹಾಸ ಸಾಮಾನ್ಯವೆನಿಸಿ ಉದುರಿ ಬೀಳುವಾಗ ಸಾಮಾನ್ಯರ ನೋವು ನಲಿವಿನ ಪುಳಕಗಳಿಗೆ ಬೆಳಕಾದದ್ದೊಂದು ಪವಾಡ. ಅಧಿಕಾರ, ಅಹಂಕಾರ, ಸ್ವಾರ್ಥ, ಝಣತ್ಕಾರ ಗಾಳಿಯಿಲ್ಲದ ಗಾಲಿಗಳ ಮೇಲೆ ಉರುಳದೆ ನಿಂತಿರುವಾಗ ಅಮಾಯಕರ ಕನಸುಗಳು ಪರದೆಯ ಮೇಲೆ ಜೀವ ತಳೆದು ವಾಸ್ತವವೇ ಅಭಿನಯವಾಗಿ ಗರಿಗೆದರಿ ಹಾರಿದ್ದೊಂದು ಪವಾಡ. ಕಲ್ಲೆದೆಗಳು ಕರಗಿ ನೀರಾಗಿ ಹೂವಾಗಿ ಅರಳಿ ಮಿಡಿದದ್ದು, ಕನ್ನಡದ ಲಯ ಛಂದ ರಾಗ ತಾಳಗಳ ಗಂಧ ಗಾಳಿಯಲ್ಲಿ ಹರಡಿ ಉಸಿರೊಳಗಾಡಿ ನೆನಪಿನಾಳಕ್ಕಿಳಿದು ಇಂಗಿ ಜನಮನದ ಸಂಸ್ಕಾರಗಳಲ್ಲಿ ಫಲಿಸಿದ್ದೊಂದು ಪವಾಡ.
ಹ್ಮ್
ಯಾವುದೋ ಸಿನಿಮಾದ ಪಾತ್ರವೊಂದು ಅನಿರೀಕ್ಷಿತ ಅಂತ್ಯಗೊಂಡಂತೆ ಯಾತ್ರೆ ಮುಗಿಸಿ ಬಣ್ಣದ ಬದುಕಷ್ಟೇ ಅಲ್ಲ, ಬದುಕಿನ ಬಣ್ಣವೇ ಕಳಚಿ ಬಯಲಾದದ್ದು ಅಭಿಮಾನಿಗಳ ಕಣ್ಣೀರಿನ ಹುಚ್ಚು ಹೊಳೆ ಅನಾಹುತವಾಗಿ ಹರಿದದ್ದೊಂದು ವಿಪರ್ಯಾಸ. ಆದರೂ ಪ್ರಿಯ ರಾಜ್ಕುಮಾರ್, ನಿಮ್ಮ ನೆನಪು ಸಕಲ ಸಮುದಾಯಗಳ ಸ್ಮರಣೆಯಲ್ಲಿ, ಅಂತರಾಳದ ಹೆದ್ದಾರಿ ಕೂಟಗಳಲ್ಲಿ, ಕಲಾ ಜಗತ್ತಿನ ಹೃದಯ ಸ್ಪರ್ಶಿ ಬೀದಿಗಳಲ್ಲಿ ಬಾನೆತ್ತರದ ಕಟೌಟಾಗಿ ನಿಲ್ಲುತ್ತದೆ. ಆದರೂ ಪ್ರಿಯ ರಾಜ್ಕುಮಾರ್, ನಿಮ್ಮ ನೆನಪು ಸಕಲ ಸಮುದಾಯಗಳ ಸ್ಮರಣೆಯಲ್ಲಿ, ಅಂತರಾಳದ ಹೆದ್ದಾರಿ ಕೂಟಗಳಲ್ಲಿ, ಕಲಾ ಜಗತ್ತಿನ ಹೃದಯ ಸ್ಪರ್ಶಿ ಬೀದಿಗಳಲ್ಲಿ ಬಾನೆತ್ತರದ ಕಟೌಟಾಗಿ ನಿಲ್ಲುತ್ತದೆ. ನಿಮಗೆ ನೀವೇ ಸಾಟಿಯಾದ, ನೀವು ಏರಿದ ಎತ್ತರ ಸಾಧಕರಿಗೆ ಮಾದರಿ.
ತುಂಬಾ ಒಂದು ಅದ್ಭುತವಾದ ಪದ್ಯ ಬರೆದಿದ್ರಿ Basavaraj Okkund.
ರಾಜ್ಕುಮಾರ್ ಕುರಿತು. Thank you sir, thank you. ಖಂಡಿತ ರಾಜ್ಕುಮಾರ್ ವ್ಯಕ್ತಿತ್ವವನ್ನ ಹಿಡಿಯೋದಕ್ಕೆ ಶಬ್ದಗಳು ಸಾಲೋದಿಲ್ಲ ಅಂತ. ಒಬ್ಬ ಮನುಷ್ಯ, ಸಾಮಾನ್ಯ ಮನುಷ್ಯ, ಎತ್ತರಕ್ಕೆ ಎಜುಕೇಶನ್ ಆಗಲಿ ಮತ್ತೊಂದಾಗಲಿ ಏನೂ ಇಲ್ಲದೆ ಜೀವನವೇ ಒಂದು ತಪಸ್ಸನ್ನೋ ರೀತಿ ಒಳಗ ಬದುಕಿದ್ದು ಖಂಡಿತ ನಾವು ಎಷ್ಟು ಶಬ್ದಗಳಲ್ಲಿ ಹಿಡಿಯೋದಕ್ಕೆ ಸಾಧ್ಯ.
ಮನದೆ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ಹಾಡು, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ಹಾಡು, ಒಲವು ಛಲವು ಒಂದಾದೆಲ್ಲ ಎಂದು ಯಾರು ಮರೆಯದ ಹಾಡು, ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯಾಶೆ ಭಾಷೆ ಈ ಹಾಡು.
ತುಂಬಾ ಸಂತೋಷ ಪ್ರೊಫೆಸರ್ ಬಸವರಾಜ್ ಒಕ್ಕುಂದ್. ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ, ಅಂಥ ಮಹಾನ್ ನಟನ ಬಗ್ಗೆ ಕೆಲವು ಮಾತುಗಳನ್ನು ನಾವು ಆಡಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ಅನ್ಕೋತೇನೆ. ನಮಸ್ಕಾರ.
ನನಗೂ ಬಹಳ ಖುಷಿ ಆಯಿತು, ಧನ್ಯವಾದ.
ಕನ್ನಡ ನೆಲದ ಪವಾಡ ಡಾ ರಾಜ್ಕುಮಾರ್. ಕವಿ ಬಸವರಾಜ ಒಕ್ಕುಂದ್ ಅವರೊಂದಿಗೆ ಡಾಕ್ಟರ್ ಬಸು ಬೇವಿನಗಿಡದ್ ಅವರು ನಡೆಸಿದ ಮಾತುಕತೆ ಕೇಳಿದಿರಿ.
ಕಾಂತಿ ಚಿಮ್ಮಿದ ಹಾಡು, ಮೈಮರೆಸಿ ನಗಿಸೋ ಹಾಡು, ಮುಂಬಾಳ್ವೆಯ ಮುನ್ನಡೆ ಹಾಡು, ತಾಯಿ ದೇವಿ ಹರಸಿದ ಹಾಡು.